ಬರೋರು ಯಾರು ಅಂತ ಕೇಳಾಕತ್ತೈತಿ.
ಹೋಗೋರು ಯಾರು ಬರೋರು ಅಂತ ಕೇಳ್ತಾಳ ನೋಡಿ.
ಹೌದು.
ಕೊಡ್ಬೇಕಾರ ಯಾವ ದ್ವಾರ ಬಾಗಲಿಂದ್ರ ಶರೀರದಾಗ ಕುಡ್ಕೊತ್ತು.
ಹಾ ಹಾ. ಹಾ ಹಾ.
ಹೌದ್.
ಜೀವಾತ್ಮ.
ಹಾ ಹಾ.
ಹಾ ಹಾ.
ಪಶ್ಚಿಮ ದ್ವಾರ ಬಾಗಲಿಂದ್ರ ಬಂದ್ ಕುಡ್ಕೊಂಡೈತಿ, ನೆತ್ತಿಂದ್ರ ಬಂದ್ ಕುಡ್ಕೊಂಡೈತಿ.
ಹಾ ಹಾ.
ಮಹಾದ್ವಾರ ಕುಡ್ಕೋಬೇಕಾರ ಪಶ್ಚಿಮ ದ್ವಾರಿಂತ್ರ ಬಂದ್ ನೆತ್ತಿ ಬಾಗಲಿಂತ್ರ ಬಂದ್ ಕುಡ್ಕೊಂಡೈತಿ.
ಹೌದು. ಹೌದು ಹೌದು.
ಹೌದಿಲ್ಲ? ಮತ್ತೇನ್ ಬಿಟ್ಟು
ನೆತ್ತಿಲಿ ಬಂದು ಜೀವ ಕೂಡಿತು ತ್ರಿಕೂಟ ಸ್ನಾನ ತಿಳಿಯಾಕ.
ಹೌದು.
ಹೌದೌದು. ಇನ್ ಮತ್
ನಿಮ್ಮ ಗುರುವಿನ ಹೋಗಿ ನೀನು ಕೇಳಾಕ. ಜೀವ ಇರುವುದು ಪಂಚಮ ದ್ವಾರ ಏಕದಳಕ ನೋಡಾಕ.
ಹೌದು.
ಇನ್ ಮತ್ ಕೇಳ್ತಾಳ, ಹೋಗ್ಬೇಕಾರೆ ಆ ದ್ವಾರ ಬಾಗಲಿಂದ್ರ ಹೋತಂತ ಕೇಳ್ತಾಳ.
ಹಾ. ಹೌದು.
ಹಾ, ಹೋಗುದ್ ಕೇಳ್ತಾಳ.
ಹೌದೌದೌದು.
ನೋಡು, ಎಲ್ಲೇ ಆಕ್ಸಿಡೆಂಟ್ ಆಗಿ ಸತ್ತು, ಉರ್ಲಾಕ್ ಹೋಗಿ ಸತ್ತು, ವಿಷ ಕುಡ್ದು ಸತ್ತು, ದವಾಖಾನೆ ಸತ್ತು, ಇಂಥವೆಲ್ಲ ಏನಕ್ಕಾವು?
ಹಾ ಹಾ. ಹೌದು. ಹಾ ಹಾ.
ಕಣ್ಣು ಕಿಸಿದ್ರ ಕಣ್ಣಿಲೆ ಜೀವ ಬಿಟ್ಟಾರ ಅಂತ ಹೇಳ್ತಾರ.
ಹೌದು.
ಹೌದು.
ಹೌದಿಲ್ಲ?
ಹಾ.
ಬಾಯಿ ಬಿಟ್ರ ಬಾಯಿಲೆ ಜೀವ ಬಿಟ್ಟಾರ ಅಂತ ಹೇಳ್ತಾರ.
ಹೌದು.
ಇಲ್ಲಿ ಹೋಗಿ ಜೀವ ಅಂತ ಹೇಳ್ತಾರ.
ಹಾ, ಮಲಮೂತ್ರ ಕುಲ್ಲ ಮಲಮೂತ್ರ ಜೀವ ಹೋಗೈತೆ ಅಂತ ಹೇಳ್ತಾರ.
ಹೌದು ಹೌದು.
ಇನ್ ನರಮನುಷ್ಯಾಗ ಹೋಗ್ಬೇಕಾರ
ಹಾ ಹಾ.
ಹಾ.
ದೊಡ್ಡ ದೊಡ್ಡ ಮಹಾತ್ಮರು ಸತ್ಪುರುಷರು ಜನ್ಮ ಬಿಡ್ಬೇಕಾರೆ ಏನ್ ಮಾಡ್ತಾರೋ?
ಏನ್ ಮಾಡ್ಬೇಕು?
ಏನ್ ಮಾಡ್ತಾರೋ?
ಪಶ್ಚಿಮ ದ್ವಾರ ಬಾಗಿಲಿಂದ ಬಿಟ್ಟಿರ್ತಾರ. ಬಿಟ್ಟವ್ರಿಗೆ ಯಾರಿಗೆ ಗುರ್ತಾಗಿರೋದಿಲ್ಲ ಅದ.
ಹೌದು.
ಹೌದು.
ಪಶ್ಚಿಮ ದ್ವಾರ ಅಂದ್ರೆ ನಿನ್ಗೆ ಗುರ್ತಿರ್ಬೇಕಲ್ಲ.
ಹಾ ಹಾ.
ಇಲ್ಲ.
ಕೊಡ್ತೈತಾಗಿ ಬರ್ತೈತಿ ಶಾನ್ಯಾಗ.
ಬಿತ್ತಲ್ ಬಾ.
ಹರ ಹಾ.
ಹಂದಿ ಮರಿಯ ನಂದಿಯಾದಿತೇನೋ, ಸಿಂಧಿ ಕುಡದ ಶೀಲ ಮಾಡಿದರೇನೋ. ಹೇ ಊರ ಎಲ್ಲ ಕಳವ ಮಾಡಿ ಮುಂದ ಹೋದವನಿಗೆ ಸಾಹುಕಾರ ಅಂದರೇನೋ. ಹೌದು, ಊರ ಎಲ್ಲ ಕಳವ ಮಾಡಿ ಮುಂದ ಹೋದವನಿಗೆ ಸಾಹುಕಾರ ಅಂದರೇನೋ. ಹೌರಾಣಿ ಹಾವಾದಿತೇನೋ, ಜಾರುಣಿ ಗರತಿ ಆದಳೇನೋ. ಏ ಊರ ಎಲ್ಲ ಬಸರಕಿಗೆ ಶೃಂಗಾರ ಮಾಡಿ ಮನೆಯಾಗ ಇಟ್ರ ಮಡದಿ ಹೆಂಡತಿ ಆದಾಳೇನೋ. ಹೌದು, ಊರ ಎಲ್ಲ ಬಸರಕಿಗೆ ಶೃಂಗಾರ ಮಾಡಿ ಮನೆಯಾಗ ಇಟ್ರ ಮಡದಿ ಹೆಂಡತಿ ಆದಾಳೇನೋ. ಖಟಕ ಮಠದ ಮಾರಿಯಾದಳೇನೋ, ಪಟ್ಟದ ದೇವರ ಪೈಠಾನ್ ಕವಲನೇನೋ. ಹೇ ಕಟ್ಟಿದ ಕರಮಾರಿ ಹರಿವ ನಾಗೇಶ್ ಅವ್ರನ್ನ ಎದುರ್ಲೆ ಹೊಡೆದರೇನೋ. ಆ ಕಟ್ಟಿದ ಕರ್ಮಾನಿ ಹರುವ ನಾಗೇಶ್ ಅವ್ರನ್ನ ಎದುರ್ಲೆ ಹೊಡೆದರೇನೋ. ಹಚ್ಚುಡಿ ಹರನಾದಲೇನೋ, ಕಚ್ಚ ಹರಕ ಕರ್ಣ ಬಂದಿತೇನೋ. ಏ ಸಾಚದ ಕವಿಯ ಹುಚ್ಚ ಮೀರಾ ಸಾಹೇಬ್ಗ ಯಾರ ಬೇದರೇನೋ. ಆ ಸಾಚದ ಕವಿಯ ಹುಚ್ಚ ಮೀರಾ ಸಾಹೇಬ್ಗ ಯಾರ ಬೇದರೇನೋ. ತತ್ವಸಾರ ಮಾತವಿದ ಗುರ್ತು ಮಾಡಿ ಹೇಳ್ತಾನ, ಚಿತ್ತವಿಟ್ಟ ಕೇಳು ನಿನ್ನ ಕವೇಶ್ವರ.
ಹೌದು.
ಹೇಳಿದರ ಕೇಳವಲ್ಲಿ, ಹೋಗುತ್ತೀಯ ಯಾವಲ್ಲಿ, ನೀ ಹೋಗು ಹಾದಿ ಒಂದ ಪರವರ.
ಹೌದು.
ದಾರಿ ಬ್ಯಾರೆ ಹಿಡ್ದಾರ.
ಬ್ಯಾರೆ ದಾರಿ ಹಿಡ್ದಾಳ.
ಬ್ಯಾರೆ ಹಿಡ್ದಾರ, ದಾರಿ ಕೇಳಕತ್ಯಾರ.
ನೋಡ್, ನನಗ ಕೇಳ್ತಾಳ, ಹೋಗುತ್ತೀಯ ಯಾವಲ್ಲಿ, ನೀ ಹೋಗುದು ಯಾವಲ್ಲಿ?
ಹೌದು.
ನೀವು ಹೋಗೋ ದಾರಿ ಐತಿ ಪರಬರಿ.
ಪರವರ ಅಂತ ಕೇಳ್ತಾಳ.
ಕೇಳಕತ್ತಾರು.
ಹೌದು.
ಮತ್ತೆ ಕೇಳ್ತಾಳು.
ಹೌದು.
ಹಾ.
ಜೀವಾತ್ಮ ಬಂದು ಶರೀರ ಕೊಡ್ಬೇಕಾದ್ರೆ ಯಾವ ದ್ವಾರ ಬಾಗಿಲಿಂತ್ರ ಕೊಡ್ತಿ?
ಹೌದು.
ಹೌದಿಲ್ಲ?
ಹಾ.
ಕೊಡುದು ಯಾವ ಬಾಗಿಲೇ ಕೊಡ್ತಿ?
ಹಾ.
ಈ ಶರೀರ ಬಿಟ್ಟು ಜೀವಾತ್ಮ ಹೋಗ್ಬೇಕಾದ್ರೆ ಯಾವ ದ್ವಾರ ಬಾಗಿಲಿಂತ್ರ ಹೋತು ಅಂತ ಕೇಳ್ತಾಳ.
ಹೌದೌದು. ಹಾ, ಕೇಳ್ತಾಳ.
ಶರೀರದೊಳಗೆ ಬಂದು ಜೀವಾತ್ಮ ಹೋಗ್ಕೋಬೇಕಾರ.
ಹಾ ಹಾ.
ಇಷ್ಟ್ ಚಂದ ಕೇಳಾಕತ್ತಾಳ ಹೆಣ್ಮಗಳು.
ಬಾಳ ಚಂದ ಕೇಳಾಕತ್ತಾಳ. ಇವತ್ತ ಹೋಗೋರು ಯಾರು, ಬರೋರು ಯಾರು?
ಹೋಗೋದಿಕ್ಕಿ ಡಬ್ಬೆ, ಬರೋದಿಕ್ಕಿ ಡಬ್ಬೆ ಅಲ್ಲ. ಏನ್ ಶರೀರ ಹೋಗುದು?
ಹೌದು.
ನಾವೇನ್ ಹೋಗಿಲ್ಲ ಬಂದಿಲ್ಲ, ನಿನ್ನಿತ್ರ ಹೇಳಕತ್ತೀವಿ ನಾವು.
ಹಾ, ಹಾ.
ಹೋಗಾರಲ್ಲ ಬರೋಲ್ಲ, ಕಾಯಂ ಹೆಸರಮಾಗಿದ್ದವ್ರ ಅಂತ ಹೇಳಿ.
ಹೌದೌದು.
ಹೋಗೋದು ಬರೋದಿಕ್ಕಿ ಡಬ್ಬೆ.
ಹೌದು.
ಈಕಿನ ಒಯ್ದು ಈಕಿನ ಒಂದ್ ಮಣ್ಣ ತುರ್ಕೋದು.
ಹೌದಾ?
ಮತ್ತು ಕರ್ಕೊಂಬರ್ದು ಈಕಿನ.
ಹಾ ಹಾ.
ನಾವೇನ್ ಹೋಗಾರಲ್ಲ ಬರೋಲ್ಲ.
ಈ ಡಬ್ಬಿ ಹಳಿದಾತಪ್ಪ.
ಹಾ, ಹಾ.
ಹೌದು.
ಅದೇ ಕೇಳ್ತಾನ, ಹೊಸ ಡಬ್ಬಿ ಒಳಗೆ ಹೊಕ್ಕೋತಾನ ಹೋಗಿ.
ಮತ್ತೊಂದ್ ಡಬ್ಬೆ ಹೋಗಿ ಹೋಗ್ಕೋತಾನು.
ಅವ್ನು ಹೋಗಲ್ಲ ಅವ.
ಹೌದಲ್ಲ?
ಈ ಮನಿ
ಅದ್ಯಾಕ್ ಹೋಗ್ತಾನ? ಹೋಗಿಲ್ಲ ಬಂದಿಲ್ಲ ಅವ.
ಈ ಮನಿ ಹಳಿದಾತನ, ಮತ್ತೊಂದು ಮನಿ ಸೇರ.
ಹೌದು.
ಹೊಸ ಮನಿಗೆ.
ಹಾ ಹಾ.
ಹೌದು.
ಅದ ಕವಿ ಹೇಳ್ತಾನು.
ಏನಂತ ಹೇಳ್ತಾನು?
ಸೀರೆ ಒಳಗೂ ಇದ್ದವ ನಾನೇ, ಸೀರೆ ಹೊರಗೂ ಇದ್ದವ ನಾನೇ.
ಹೌದು.
ಮನ್ಯಾಗ ದೀಪ ಹಚ್ಚಿ ಇಟ್ಟಂಗ ನನ್ನ ತ್ರಿಕೂಟ.
ಹೌದು.
ಹೌದು.
ಮನೆಯ ಬಿದ್ದರ ಮಹಾಪ್ರಕಾಶ.
ಆಕಾಶದಲ್ಲಿ ಸೇರಾವ್ ಚಟ್ಪಾಟ.
ಹೌದೌದು.
ಹಾ, ಹಾ. ಮತ್ತೊಂದ್ ಮನ್ಯಾಗ ಹೋಗಿ ಸೇರ ಲೇಟ್ ಮಾಡಂಗಿಲ್ಲ.
ಇಲ್ಲ ಇಲ್ಲ.
ಅವ್ ಸೇರಿದ
ಈ ಮನಿ ಹಳೇದಾತು, ಮತ್ತೊಂದು ಮನಿ ನೋಡ.
ನೋಡ.
ಮುಂದಿನ ಅವನಕಿನ.
ಇದು ಬಂದೈತಿ, ಹೋಗೋರು ಯಾರು ಬರೋರು ಯಾರು ಅಂತ ಕೇಳಾಕತ್ತೈತಿ.
ಹೋಗಾರ ಯಾರು ಬರೋರು ಅಂತ ಕೇಳ್ತಾಳ ನೋಡಿ.
ಹೌದು.
ಕೊಡ್ಬೇಕಾರ ಯಾವ ದ್ವಾರ ಬಾಗಲಿಂದ್ರ ಶರೀರದಾಗ ಕುಡ್ಕೊತ್ತು.
ಹಾ. ಹಾ ಹಾ.
ಜೀವಾತ್ಮ.
ಹಾ, ಹಾ.
ಹಾ ಹಾ.
ಪಶ್ಚಿಮ ದ್ವಾರ ಬಾಗಲಿಂದ್ರ ಬಂದ್ ಕುಡ್ಕೊಂಡೈತಿ, ನೆತ್ತಿಂದ್ರ ಬಂದ್ ಕುಡ್ಕೊಂಡೈತಿ.
ಹಾ ಹಾ.
ಮಹಾದ್ವಾರ ಕುಡ್ಕೋಬೇಕಾರ ಪಶ್ಚಿಮ ದ್ವಾರಿಂತ್ರ ಬಂದ್ ನೆತ್ತಿ ಬಾಗಲಿಂತ್ರ ಬಂದ್ ಕುಡ್ಕೊಂಡೈತಿ.
ಹೌದು. ಹೌದೌದು.
ಹೌದಿಲ್ಲ? ಮತ್ತೇನ್?
ನೆತ್ತಿಲಿ ಬಂದು ಜೀವ ಕೂಡಿತು ತ್ರಿಕೂಟ ಸ್ನಾನ ತಿಳಿಯಾಕ.
ಹೌದು. ಇನ್ ಮತ್ತೆ
ನಿಮ್ಮ ಗುರುವಿನ ಹೋಗಿ ನೀನು ಕೇಳಾಕ. ಜೀವ ಇರುವುದು ಪಂಚಮ ದ್ವಾರ ಏಕದಳಕ ನೋಡಾಕ.
ಹೌದು.
ಇನ್ ಮತ್ ಕೇಳ್ತಾಳ.
ಹಾ.
ಹೋಗ್ಬೇಕಾರೆ ಆ ದ್ವಾರ ಬಾಗಲಿಂತ್ರ ಹೋತಂತ ಕೇಳ್ತಾಳ.
ಹೌದು.
ಹಾ, ಹೋಗುದ್ ಕೇಳ್ತಾಳ.
ಹೌದೌದೌದು.
ನೋಡು, ಎಲ್ಲೇ ಆಕ್ಸಿಡೆಂಟ್ ಆಗಿ ಸತ್ತು, ಉರ್ಲಾಕ್ ಹೋಗಿ ಸತ್ತು, ವಿಷ ಕುಡ್ದು ಸತ್ತು, ದವಾಖಾನೆ ಸತ್ತು, ಇಂಥವೆಲ್ಲ ಏನಕ್ಕಾವು?
ಹಾ. ಹೌದು. ಹಾ.
ಕಣ್ಣು ಕಿಸಿದ್ರ ಕಣ್ಣಿಲೆ ಜೀವ ಬಿಟ್ಟಾರ ಅಂತ ಹೇಳ್ತಾರ.
ಹೌದು.
ಹೌದಿಲ್ಲ?
ಹಾ.
ಬಾಯಿ ಬಿಟ್ರ ಬಾಯಿಲೆ ಜೀವ ಬಿಟ್ಟಾರ ಅಂತ ಹೇಳ್ತಾರ.
ಹೌದು.
ಇಲ್ಲಿ ಹೋಗೈತಿ ಜೀವ ಅಂತ ಹೇಳ್ತಾರ.
ಮಲಮೂತ್ರ ಕುಲ್ಲಾಗ್ತಾನ, ಮಲಮೂತ್ರ ಜೀವ ಹೋಗೈತೆ ಅಂತ ಹೇಳ್ತಾರ.
ಹೌದು ಹೌದು.
ಇನ್ ನರ್ಮೋಡ್ಸ್ಯಾಗ ಹೋಗ್ಬೇಕಾರ ದೊಡ್ಡ ದೊಡ್ಡ ಮಹಾತ್ಮರು ಸತ್ಪುರುಷರು ಜನ್ಮ ಬಿಡ್ಬೇಕಾರೆ ಏನ್ ಮಾಡ್ತಾರೋ?
ಹಾ ಹಾ. ಏನ್ ಮಾಡ್ತಾರೋ?
ಪಶ್ಚಿಮ ದ್ವಾರ ಬಾಗಿಲಿಂದ್ರ ಬಿಟ್ಟಿರ್ತಾರ. ಬಿಟ್ಟವ್ರಿಗೆ ಯಾರಿಗೆ ಗುರ್ತಾಗಿರೋದಿಲ್ಲ ಅದ.
ಹೌದು.
ಹೌದು.
ಪಶ್ಚಿಮ ದ್ವಾರ ಅಂದ್ರೆ ನಿನ್ಗೆ ಗುರ್ತಿರ್ಬೇಕಲ್ಲ.
ಹಾ ಹಾ, ಕೊಡ್ತೈತಾಗಿ.
ಬರ್ತದೆ ಚೆನ್ನಾಗಿದಾಳ ಆಕಿ.
ಸೆನೆಕದಾಳ.
ಹೌದು.
ಸೆನೆಕದ ಕಲ್ತಾಳ.
ಹಾ ಹಾ.
ಹೌದಲ್ಲ?
ಹೌದು.
ನೀ ಏನ್ ಕೇಳಿದಲ್ಲ ಹೋಗುದು ಬರುದು.
ಹಾ ಹಾ.
ಜೀವಾತ್ಮ ಸುದ್ದಿ.
ಹೌದು.
ನಿನ್ ಜವಾಬ್ ಕುಲ್ಲ ಆತ.
ಹಾ ಹಾ.
ನಿನ್ನಿಂತ್ರ ಕುಲ್ಲ ಮಾಡ್ಕೋತ ಬರಾಕತ್ತನ.
ಹೌದು.
ಏನೇನು ಇಟ್ಟಿಲ್ಲ.
ಹಾ ಹಾ.
ನೀನು ಚೆಕ್ ಮಾಡ್ಕೋತ ಬಂದನು.
ಹೌದು ಹೌದು.
ನಾ ಕೇಳಿದ ಸೇವೆ ನಿನ್ನೆ ನಿನ್ನೆ ಮೊನ್ನೆ ಮೊನ್ನೆ ಹೋಗ್ಲವ.
ಹಾ ಹಾ.
ಇನ್ ಮೇಲೆ ಕೇಳ್ಕೋತ ಬರ್ತಾನಲ್ಲ.
ಹೌದಾ?
ಬೆಳಗ್ಗೆ 4 ಗಂಟೆ ಮಟ್ಟ.
ಹಾ ಹಾ.
ನೋಡ್ರು ಯಾವ್ದನ್ನ ಒಂದನ್ನಾರ ಬಿಡಿಸಿರಲ್ಲ.
ಬಿಡ್ ಸೆನೆಕದ ಬಿಡಿಸ್ತಾ.
ನೋಡು, ಚಾಲು ಆಗೈತಿ ಈಗ.
ಹೇ ಡಂಬಾರ ಹಾಟಿನಂತೆ ಪ್ರಪಂಚವಾಟ ಜಂತರಲಾಗ ಅಂತರಲಾಗದೆ ಹುಡುಗಿ ಜಂತರ್ಲಾಗ ಅಂತರಲಾಗದೆ. ಹೇ ಗರ್ವ ಎಂಬೋ ಗಣಿ ನಡೆಸಿ ಮಾಡುವ ಮಿನಿಯ ಓಡಿ ಅದರ ಮ್ಯಾಲೆ ನಡೆದೋಡಿ ಆಡಿದೆ, ಬಡ್ಡ ಜೋತಾಡಿದೆ, ಬುಡಕ ಒದ್ದಾಡಿದೆ. ಆ ಗರ್ವ ಎಂಬೋ ಗಣಿ ನಡೆಸಿ ಮಾಡುವ ಮಿನಿಯ ಓಡಿ ಅದರ ಮ್ಯಾಲೆ ನಡೆದೋಡಿ ಆಡಿದೆ, ಬಡ್ಡ ಜೋತಾಡಿದೆ, ಬುಡಕ ಒದ್ದಾಡಿದೆ. ಹೇ ಹೊದಗದಾಗ ಹುಟ್ಟಿ ಬಂದ ಕೂಸಿಗೆ ಸಾವಿನ ಅಂಜಿಕೆ ಅದಕ್ಕ ಮುಂದಿಂದ ಕೇಳ, ಸಾವಿನ ಅಂಜಿಕೆ ಅದಕ್ಕ ಮುಂದಿಂದ. ಆ ಹಿಂದ ಸತ್ತಂಗಿನ ಮುಂದ ಸಾಯದು ಅದಕ್ಕ ಅಂಜಿದರೇನ ಆಗುವದಾಗಿ. ಆ ಹಿಂದ ಸತ್ತಂಗಿನ ಮುಂದ ಸಾಯೋದು ಅದಕ್ಕ ಅಂಜಿದರೇನ ಆಗುವದಾಗಿ. ಹೇ ದೇಶದೊಳಗಲಿ ಏನ್ರಿ ಮೈಕ್ ಹಿಂಗ್ಯಾಂಗ ತಗದು? ಹಾ.
ಹಾ ಹಾ.
ಪಿರಾವ್ ಪಿರಾವ್ ಪಿರಾವ್.
बंद करत आवाज नाही आता जी.
ಏ ಹಮನ ಅನ್ನತ್ತ ಹ್ಯಾನ ಆತ ಏ ಡಿಮಾ ಏ.
नीचे नाही.
ದೇಶದೊಳಗನೆಂದು ಹೇಸಿ ಸಂಸಾರ ಆಶಕ ಬಿದ್ದ ಗಾಶವಾಗುವದ ಕೇಳ, ಆಶಯಕ ಬಿದ್ದ ಗಾಶವಾಗುವದ. ಹೇ ಬಾಳ ದೌಲ ಹೋಗಿ ಬಡವನಾದರೇನ ಕೋಳ ಇಲ್ಲದ ಸತ್ತ ಹೋಗುವದಾಗಿ. ಬಾಳ ದೌಲ ಹೋಗಿ ಬಡವನಾದರೇನ ಕೋಳ ಇಲ್ಲದ ಸತ್ತ ಹೋಗುವದಾಗಿ.
ಹೇ ಬಿಕ್ಕಿ ಬೇಡಿ ತಿಂದ ಬಲಕಿನಿ ಅಂತೀರಿ, ಭಿಕಾರಿ ಜನ್ಮ ಇದು ಮನುಷ್ಯ ಅಂದ ಭಿಕಾರಿ ಜನ್ಮ ಇದು ಮನುಷ್ಯ ಅಂದ. ಹೇ ನಾವೇನ ನೀವೇನ ಯಾವನಾದರೇನ, ಹಾವಿನಂಗ ಹರದಾಡುವದ ಹಾಗೆ. ನಾವೇನ ನೀವೇನ ಯಾವನಾದರೇನ, ಹಾವಿನಂಗ ಹರದಾಡುವದ ಹಾಗೆ. ಹರದಾಡಿ ಮಾಡಿ ಜಿಂದಗಾನಿ ಮಕ್ಕಳ ಮನೆಯಾತ ನಿನ
ಜನ್ಮ, ನಿನ ಜನ್ಮ, ನಿನ ಜನ್ಮ.
ನಿಂದಲೂ ಹೊತ್ತಿರೋ ಶರಮ
ಗಿಯ, ಗಿಯ, ಗಿಯ.
ಬರ ಬರತ ಜನಕ ದೊಡ್ಡವ, ಗುಣಕ ಸಣ್ಣವ, ದಿನಕ ದಿನಕ
ಅಮ್ಮ ಕೇಳಕಮ್ಮ, ಕೇಳಕಮ್ಮ.
ನೀನು ಹಿಂಬಾರ್ಕಿ ನಾಡದಲ್ಲೋ ಹೋಮ
ಗಿಯ, ಗಿಯ, ಗಿಯ.
ಹೇ ಮಟ್ಟಿ ಅತ್ತಿನಂಗ ಸರದಾಡಿ ಸತ್ತಿ, ಗೊತ್ತಿ ಕುಡಿಲಾಕ ಮಾತ್ಯಾಕ ಬಂದಿ, ಹಿಂಗ ಗೊತ್ತಿ ಕುಡಿಲಾಕ ಮಾತ್ಯಾಕ ಬಂದಿ. ಎಂಬೋ ಗನಿನಾಸಿ ಮರವ ಮಿನಿಯ ಅದರ ಮ್ಯಾಲೆ ನಡೆದೋಡ್ಯಾಡಿದಿ.
ಓಡಿ
ಬಿಕ್ಕಿ ಬೇಡಿ ತಿನ್ನಂತದ್ದು ಬೇಕಾರಿ ಜನ್ಮ ಮನುಷ್ಯ ಅಂದ.
ಹೌದು.
ಹೌದಲ್ಲ?
ಹಾ.
ದೇಶದೊಳಗ ನಿಂದ ಹೇಸಿ ಸಂಸಾರ.
ಹೌದು, ಆಸೆಗೆ ಬಿದ್ದ ಆಶಯವಾಗುದು.
ಬಾಳ ಬಾಳ ಸೂಕ್ಷ್ಮತೆ. ಶಿವಕುಮಾರ್ ಸರ್ ಒಂದೇನೋ ಪ್ರಶ್ನೆ ಕೇಳಿದ.
ಹೌದು.
ಏನ್ರಿ ಅದು?
ಯಾಕೋ ಪಕ್ಕ ನೆಂಪರವಲ್ಲ ಬಾಯಾಗ ನೋಡು, ಪದ ಮಗುರಾಗ ಬತ್ತಂದ್ರ ಕೊಲ್ಲ ಇಲ್ಲಾರ ಉಳಿದ್ರು ಉಳಿಲಿ ಅದು.
ಹಾ, ಹಾ. ಹೌದು.
ಹೌದಿಲ್ಲ? ಬಾಳ ಚಂದ ಕೇಳ್ತಾನ ಅವನು. ಯಾಕಂದ್ರೆ ಇವತ್ತು ಕಡೆ ದಿವಸ ಐತ್ಲ.
ಹೌದು.
ಹೋಗೋದು ಬಂದೈತಿ ಇವತ್ತು ಮನಿಗೆ.
ಹಾ, ಹಾ.
ಅದಕ್ಕೆ ವಿಚಾರ ಮಾಡಿ ಅವ್ನ್ ಪ್ರಶ್ನೆ ಕೇಳಕತ್ತಾನ.
ಏನಂತ?
ಈಗ 2 ದಿನ ಮಾತಾಡಿದ್ರು ಏನು ಕೇಳಿಲ್ಲ ಅವ.
ಹೌದು, ಹೌದು.
ಇವತ್ತು ಚಾಲು ಮಾಡ್ಯಾನ.
ಹಾ, ಹಾ.
ಇವತ್ತು ಬಾಯ್ ಬಂದೈತೆ ಅವಾಗ.
ಹಾ, ಹಾ.
ಬಿಕ್ಕಿ ಬೇಡಿ ತಿನ್ನತತಿ ಬಿಕಾರಿ ಜನ್ಮ ಮನುಷ್ಯ ಅಂದ.
ಹೌದು.
ಆಸೆಗ್ ಬಿದ್ದ ಆಶೀವಾಗೋದಂತ ಪದ ಕೇಳ್ತತಿ.
ಹೌದಾ?
ನಿಮ್ಮವ್ವ ಸದ್ಯಕ್ಕೆ ಕಾಯಂ ಒಬ್ಬ ಬಿಕ್ಕಿ ಬೇಡಕತ್ತಾಳ.
ಯಾರಕ್ಕಿ?
ಯಾ, ಆಕೆನೇ ಕೇಳ್ತಾಳಪ್ಪ, ನನಗೇನು ಗೊತ್ತಾ, ಕೇಳ್ತಾಳ ಬಂದು. ಯಾರ?
ಅಂದ್ರ?
ಹಾ, ಹಾ.
ಕಪಾಲಿದ್ ಕೇಳ್ತಾಳ ಆಕೆ.
ಹಾ, ಹಾ.
ಬ್ರಹ್ಮ ಕಪಾಲಿದ್.
ಬ್ರಹ್ಮ ಕಪಾಲಿ.
ಆಯವ್ರ ಬೇರೆ ತಮ್ಮ.
ಹಾ, ಹಾ.
ಅಲ್ಲಿ ಹೋಗ್ಬೇಡ.
ಯಾರ?
ಏನಾರು ಕೇಳಾಕ ಹೋಗ್ಬೇಡ.
ಹಾ, ಹಾ.
ಇದು ಪೂರ ಮುಗಿಲಿ.
ಬಿಕಾರಿ ಜನ್ಮ.
ಹಾ.
ಆಸೆಗ್ ಬಿದ್ದ ಆಸೆ ಆಗುದ.
ಹೌದ.
ಹೌದಲ್ಲ?
ಹಾ.
ಬಿಕ್ಕಿ ಬೇಡಿದಾಕ ಯಾವಾಗ ನಿಮ್ಮವ್ವ ಸದ್ದಕ್ಕ ಆಸೆ ಮಾಡಿ ತಿಂತಾಳ.
ಹೌದು.
ಯಾರ್ ತಿಂತಾರೋ ಆಕಿ ಹೆಸರೇನ?
ಆಕಿ ಬಿಕ್ಕಿ ಬೇಡಿ ಎಲ್ಲೆಲ್ಲಿ ತಿನ್ನಾಕತ್ತಾಳ.
ಏನ್ ಕಾರಣಕ್ಕೆ ಬಿಕ್ಕಿ ಬರ್ತಾಳ? ಆಕಿಗೆ ಏನ್ ಕಮ್ಮಿ ಆಗೈತಿ?
ಹೌದು.
ನೀ ಹೇಳ್ತಿಲ್ಲ, ನಾವೇ ದುಡ್ದು ನಾವು ಉಣ್ಣೋದು ಅಂತ ಹೇಳ್ತೀನಿ.
ಹೌದೌದು.
ಹೌದಲ್ಲ?
ಹಾ.
ಪದ್ಯದೊಳಗ ನಾವ ದುಡ್ದು ನಾವು ಉಣ್ಣೋದು, ನಿಮ್ ದೇವ್ರದ್ದು ಏನಾಯ್ತು ಅಂತ ಕೇಳ್ತೀನಿ.
ಹಾ. ಹೌದ್.
ಹೌದಿಲ್ಲ?
ಹಾ.
ಈಗೇನ್ ಪದ ಕೇಳ್ತೈತಿ, ಬಿಕ್ಕಿ ಬೇಡ ತಿನ್ನತೈತಿ ಬಿಕಾರ ಜನ್ಮ.
ಹೌದ್ ಹೌದ್.
ಯಾವಾಗ ಬಿಕ್ಕಿ ಬೇಡ ನಿಮ್ಮ ನಿನ್ನೆ ಅಂದೆಲ್ಲ.
ಹಾ.
ಮೂರ್ ಮಲೆಕಿ ಒಬ್ಬಾಕಿದ ಹೆಸರು ಹೇಳಿದೆಲ್ಲ.
ಹೌದ.
ಹಂಗ ಅಗಡಿ ಗಿಡಿ ಹೇಳ್ಬೇಡ, ನನಗೆ ಬಾಳ ಸಮಾಧಾನ ಆಗುದು.
ನಿನಗೆ ಯಾವಾಗ ಹೇಳಿನ ಬಂಗಾರ ಮಾರೋ ಜಾಗದ ಹುಲ್ಲು ಮಾರಬೇಡ, ಬಂದಟ್ ಸರಳ ಹೇಳ.
ಹಾ. ಹಂಗ ಅಗಡಿ ಗಿಡಿ ಹೇಳಿದ ನನ್ನ ಮನಸ್ಸಿಗೆ ಸಮಾಧಾನ ಆಗುದಿಲ್ಲ.
ಮತ್ ಬರ್ಲಿಕ್ಕ ಸುಮ್ಮ ಮುಸ್ಕೊಂಡ್ ಹಾರ ಅಂತ ಅದನ್ನು ಹೇಳಿ ನಿನಗ.
ಹೇಳಿವ.
ಸುಮ್ಮ ಒಂದು ಕೆಡಿಸಿ ಹೋಗ್ಬೇಡ.
ಹಾ, ಯಾವಾಗ ಬಿಕ್ಕಿ ಬೇಡ ತಿಂತಾಳ ನಿಮ್ಮ ಸದ್ಯಕ್ಕೆ ಬೇಡಕತ್ತಾಳ.
ಹಾ.
ಎಷ್ಟೋ ಬೇಡ ನಿಂತ್ರ ಹಿಂದಿಂತ್ರ ಬೇಡಾಳ.
ಹೌದ.
ಇನ್ನು ಮುಂದಾರು ಬೇಡ್ಕೋತಾನೆ ಹೊಕ್ಕಾಳ.
ಹೌದೌದು.
ತಾಳ.
ಏನ್ ಕಾರಣಕ್ಕೆ ಬೇಡ್ತಾಳ, ಯಾರ ಆಶೀರ್ವಾದದಿಂದ ಬೇಡ್ತಾಳ?
ನಿನಗೆ ಹಿಂಗ ಬೇಡ್ಕೊಂತ ಹೋಗಂತ ಆಕಿಗೆ ಯಾರ ಶ್ರಾಪ ಆಗೈತಿ?
ಹಾ.
ಹೌದಲ್ಲ?
ನೋಡೋಣ ಏನೇನಾಕೈತೋ.
ಹೌದು.
ಹೇ ಪ್ರಪಂಚದಾಟ ಬಾಳ ಜಂಜಾಟ, ಮೃತದೊಳಗ ಮಾಯದ ಪಾಶೆಯದ, ಮೃತದೊಳಗ ಮಾಯದ ಪಾಶೆ. ಹೇ ಪಾಶದೊಳಗಿಂದ ಯಾವ ಪಾರನಾಗತಾನ ಅವಾಗ ಅನ್ನ ಬೇಕ ಯೋಗಿ ಋಷಿಯಾಗಿ. ಆ ಪಾಶದೊಳಗಿಂದ ಯಾವ ಪಾರನಾಗತಾನ ಅವಾಗ ಅನ್ನ ಬೇಕ ಯೋಗಿ ಋಷಿಯಾಗಿ. ಹೇ ಯೋಗಿ ವೃಕ್ಷಾಸುರ ಮಾಮುನೇಶ್ವರ ಶಿರಬಾಗಿ ನಿಂತಾರ ಕೈ ಜೋಡಸಿ, ಹಿಂಗ ಶಿರಬಾಗಿ ನಿಂತಾರ ಕೈ ಜೋಡಸಿ. ಆಪಿಗೆ ಆಪ ಆತ್ಮ ಸ್ವರೂಪ ಆನಂದ ರೂಪ ಅವ ಜಗದೀಶಿ. ಆಪಿಗೆ ಆಪಾತ್ಮ ಸ್ವರೂಪ ಆನಂದ ರೂಪ ಅವ ಜಗದೀಶಿ. ಜಗದೀಶಿಗಿಲ್ಲ ಜಾತಿಯ ಕಂಡ ಆತ್ಮನ ತಿಳಿಬೇಕು ಮನಸೋಸಿ, ಹಿಂಗ ಆತ್ಮನ ತಿಳಿಬೇಕು ಮನಸೋಸಿ. ಏ ಮಾನವ ಉಡಲಾದಾನ ಹತ್ತಬೇಡ ಅವನ ಬೆನ್ನ ಮಾಯದ ಮ್ಯಾವ ಹಾಕಿ ಕಟ್ಟ ನೀರ ಕೂಡಸಿ. ಮಾನವ ಉಡಲಾದಾನ ಹತ್ತಬೇಡ ಅವನ ಬೆನ್ನ ಮಾಯದ ಮ್ಯಾವ ಹಾಕಿ ಕಟ್ಟ ನೀರ ಕೂಡಸಿ.
ನೀರ ಕುಡಿಸಿ ಮಾನ ಸಮಾಧಾನ, ಹಿರಿಯ ಕಿವಿ ಗಡ್ಡಿ ಹಾಕ ಮೊಗದಾನ, ಹಾಕ ಮೊಗದಾನ, ಮೊಗದಾನ. ಶಿವದಾರ ಜೀವದ ಬಾಣ. ಡಬ್ಬನ ದಾರ ಎರಡು ಜೋಡಿ, ಜೀವದ ಕೂಡಿ ತತ್ವ ಸಮಾನ, ಸಮಾನ, ಸಮಾನ. ಶಿವಗ್ಯಾತರ ಅಂತ ಕರುಣ. ಹೇ ಕರ್ಮ ಕಡಿಮೆ ಇಲ್ಲ, ಮಾಯ ಮೊದಲಿಗೆ ಇಲ್ಲ, ನ್ಯಾಯ ಇಲ್ಲದ ಹಚ್ಚುತ್ತ ನಡದಿ, ಹಿಂಗ ನ್ಯಾಯ ಇಲ್ಲದ ಹಚ್ಚುತ್ತ ನಡದಿ. ಆ ಗರ್ವ ಎಂಬ ಗಣಿ ನಡೆಸಿ ಮರವ ಮಿನಿಯ ಹುಡಿ ಅದರ ಮ್ಯಾಲೆ ನಡ ದುಡಿ ಆಡಿದೆ.
ಪಾಶದೊಳಗಿಂದ ಯಾವ ಪಾರ ಆಗ್ತಾನ?
ಹಾ.
ಅವನ ಅನ್ನಬೇಕು ಯೋಗಿ ಋಷಿ.
ಅವಾಗ ಹೌದೌದು, ಪಾರಾಗ್ಯಾನ ನಮ್ಮ.
ಪಾರಾಗ್ಯಾನ.
ಹ್ಮ್ ಹ್ಮ್
ಆಪಿಗೆ ಆಪ ಆತ್ಮ ಸ್ವರೂಪ ಆನಂದ ರೂಪ ಅವ ಜಗದೀಶಿ.
ಹೌದೌದು, ಆನಂದ ರೂಪ ಇರ್ತಾನ ಜಗದಿ.
ಮತ್ ಹೆಂಗ್ ಕಂಡಾನ ಈಕಿಗೆ ಅವ?
ಹಾ, ಈಕ ಹೆಂಗ್ ಕಂಡಾನ?
ಆನಂದ ರೂಪ ಅವ ಜಗದೀಶಿ.
ಕಣಾಕ್ ಬರುದಿಲ್ಲ. ಹಾ ಹಾ ಹಾ.
ಪಾಶದೊಳಗಿಂದ ಪಾರಾಗ್ಯಾನ ನಮ್ಮ ಅಪ್ಪ.
ಜಗದೇಶಗಿಲ್ಲ ಜಾತಿ ಯಾಕಂದ ಆತ್ಮನ ತಿಳಿಬೇಕು ಮಣ ಸೋಸಿ.
ಹೌದ.
ಮಣ ಉಡಲದಾನ ಹತ್ತು ಬೇಡ ಅವನು ಬೆಣ್ಣ.
ಹಾ ಹಾ.
ಮಾಯದ ಮೇವು ಹಾಕಿ ಕಟ್ಟ ನೀರು ಕುಡಿಸಿ ಮಾಡ ಸಮಾಧಾನ.
ಎಂತ ಮಾಯದಿ ನಾವು ಹಾಕಬೇಕ?
ಹೌದು, ಎಂತ ನೀರು ಕುಡಿಸ್ಬೇಕು?
ಎಂತ ಮುಗುದಾನ ಹಾಕ್ಬೇಕ?
ಎಲ್ಲಿ ಕಟ್ಬೇಕು ಇದನ್ನ ಓದ?
ಆ.
ಇದನ್ನ ಓದ ಎಲ್ಲಿ ಕಟ್ಬೇಕ?
ಎಲ್ಲಿ ಕಟ್ಟಬೇಕ?
ಹಾ, ಕಟ್ಟು ಜಾಗ ಹಂಗ್ ಬೇಕು.
ಹೌದ.
ಹಾ, ಬೇಕು.
ಎಂತ ಮಾಯದ ನಾವು ಹಾಕ್ಯಾನ, ಎಂತ ನೀರು ಕುಡ್ಸ್ಯಾನ, ಎಂತ ಮುಗುದಾನ ಹಾಕ್ಯಾನ.
ಹೌದು.
ಹೌದೌದು.
ನಿನಗ ಬಂದ್ರ ಅಷ್ಟ ಸರಳ ಅಷ್ಟ ಹಾಡ.
ನೋಡಿ ಹೆಂಗಿಟ್ಟಾನು.
ಹಾ ಹಾ.
ಜೀವದೇಹ ಕೂಡಿ
ಹಾ ಹಾ.
ತತ್ವ ಸ್ವಾಮಾನ.
ಹೌದು. ಡಬ್ಬನ ದಾರ ಎರಡು ಜೋಡಿ.
ಜೀವದೇಹ ಕೂಡಿ ತತ್ವ ಸ್ವಾಮಾನ ಅಂದಾನ.
ಶಿವ ಯಾತರ ಅಂತ ಕರುಣ.
ಅಂತ ಕರುಣ ಅಂತ ಕೇಳ್ಯಾನ.
ತತ್ವ ಅಂದ್ರೆ ಎಷ್ಟು ನನಗೂ ತಿಳಿವಲ್ದ.
ಆ.
ತತ್ವ ಅಂದ್ರೆ ನನಗೂ ತಿಳಿವಲ್ದ.
ಹೌದು.
ತತ್ವ ಸಾಮಾನ್ಯ ಅಂತಿರ್ಲ,
ಹಾ ಹಾ.
ಹೌದು,
ಅದಕ್ಕೆ ನನಗೂ ತಿಳಿವಲ್ಲ. ನಾನು ಎಷ್ಟು ಅಂತ ನಾ ಕೇಳಕತ್ತನ.
ಹೇಳ್ತಾ ಬಂದ್.
ಹೌದಲ್ಲ, ಹೇಳಬೇಕ.
ಹೌದು. ಹಾ ಹಾ.
ಮನ್ನಿ ಎಲ್ಲಾರ ನಿನ್ನ ಮನೆ ಹಗಲೆಲ್ಲ ಮಾತಾಡಿ ಅದ ಮಾತಾ ಬರ್ತೈತಿ.
ಹೌದಾ?
ಹಂಗೇನ್ ಮಾತಾಡಕ್ ಹೋಗ್ಬೇಡ.
ಹಾ ಹಾ.
ಪಾಶದೊಳಗಿಂದ ಯಾವ ಪಾರಾತ ನಾವು ಗಣಬೇಕ ಯೋಗಿ ಋಷಿ ಅಂದಾರ.
ಹೌದ.
ನಮ್ಮ ಪಾರಾಗಿ ಯೋಗಿ ಋಷಿ ಅನಿಸ್ಕೊಂಡಾನ.
ನಿಮ್ಮ ಕೆಲಸ ಹಂಗ.
ನಿಮ್ಮವ್ವ ಯಾವ ಕರೆ ಅದ್ರಾಗ ಪಾರಾಗಿ ಅನಿಸ್ಕೊಂಡಿರ್ಬೇಕಲ್ಲ.
ಹೌದು.
ಸೋಳಂಗಿಲ್ಲ.
ಯಾಕ ಪಾರಾಗ ಹಾಕ್ಬಾರ್ದಲ್ಲ, ಅನಿಸ್ಕೊಳಕ್ ಬರ್ದಲ್ಲ.
ಹಂಗ ಬರುದಿಲ್ಲ ಅನ್ಸ್ಕೊಳಕ. ಪಾರಗಾಗ ಬರಂಗಿಲ್ಲ ಅಪ್ಪನ ಆಜ್ಞೆ ಇಲ್ಲ.
ಹಾ, ಇನ್ನು ಹಿಂಗನ್ನ ಪಾರಾಗ ಹಾಕ್ಬಲ್ಲ.
ಹೆಂಗೈತಿ?
ಹೇ ಗಾಳಿಗಚ್ಚಿದ ದೀಪ ಇದ್ದರಿತ್ತು ಹೋದರ ಹೋತು, ಅದರ ಭರೋಸೆ ನನಗ ತಿಳಿದಿಲ್ಲ ಹುಡುಗಿ, ಅದರ ಭರೋಸೆ ನನಗ ತಿಳಿದಿಲ್ಲ. ನಾವೇನ ನೀವೇನ ಯಾವನಾದರೇನ ತುಂಬಿದ ಹೊಳೆಯಾನ ಹರಗೋಲ ಹಾಗಿ. ನಾವೇನ ನೀವೇನ ಯಾವನಾದರೇನ ತುಂಬಿದ ಹೊಳೆಯಾನ ಹರಗೋಲ ಹಾಗಿ. ಹೇ ಅರಸ ಪ್ರಧಾನಿಯಾಗಿ ಹುಟ್ಟಿ ಬಂದರ ಸಾವು ಯಾರಿಗೇನ ಬಿಟ್ಟಿಲ್ಲ ಹುಡುಗಿ, ಸಾವು ಯಾರಿಗೇನ ಬಿಟ್ಟಿಲ್ಲ. ಹುಟ್ಟುವುದು ಸಾಯುವುದು ಆಳದ ಬಳಸತೀರ ಮಾಪ ತುಂಬಿದ ಮ್ಯಾಲೆ ಬುಡ ಮೇಲಾಗಿ. ಹುಟ್ಟುವುದು ಸಾಯುವುದು ಆಳದ ಬಳಸತೀರ ಮಾಪ ತುಂಬಿದ ಮ್ಯಾಲೆ ಬುಡ ಮೇಲಾಗಿ. ಹೇ ಬುಡ ಮೇಲೆ ಜ್ಯೋತಿ ಅಖಂಡ ಜ್ಯೋತಿ, ಅಖಂಡ ಕಂಡ ಜ್ಯೋತಿ ಜಗವೆಲ್ಲ, ಅಖಂಡ ಕಂಡ ಜ್ಯೋತಿ ಜಗವೆಲ್ಲ. ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ ಬಂಗಾರ ಗುರು ಶಿಷ್ಯವರಿಗಲ್ಲ. ಆ ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ ಬಂಗಾರ ಗುರು ಶಿಷ್ಯವರಿಗಲ್ಲ. ತುಕಾರಾಮ ಗೋಪಾಲ ದುರದುಂಡಿ ಸಾಧುರ ಕೈಯನ ಗಿಂಡಿ ಮಾಡಿದ ಪಾದ ಪಾದ ಬೆಲೆ ಕಟ್ಟವರ್ಯಾರಿಲ್ಲ ಆದಕ್ಕಾಗಿಯ. ಅದರ ಬೆಲೆ ಬಲ್ಲ ಮುತ್ತಗಾರ ತಗೊಂಡ ಹಿತಗಾರ ಅದರ ಬಾಳಕ ಬಾಳಕ ಬಾಳಕ. ರಕ್ಷೆ ಮಾಡಿದ ಪಾತಾಳ ತೂಕ. ಏ ತುಕಾರಾಮ ಗೋಪಾಲ ದುರ್ದುಂಡಿ ನಮಗ ತಿಳಿಸಿ ಹೇಳ್ಯಾರ ಬುದ್ಧಿ, ಹಿಂಗ ತಿಳಿಸಿ ಹೇಳ್ಯಾರ ಬುದ್ಧಿ. ಗರ್ವ ಎಂಬ ಗಣಿ ನರಸಿ ಮರವ ಮಿಲಿಯ ಹುಡಿ ಅದರ ಮ್ಯಾಲೆ ನಡೆದೋಡ್ಯಾರಿ.